ದೊಡ್ಡ ಚರಿತ್ರೆ ನಿರ್ಮಾಣ ಮಾಡಿದವ್ರದ್ದು ಕೊನೆಯ ಅಂತ್ಯ ಹಿಂಗೆ ಆಗಿ ಹೋಗಿದೆ. ಸ್ವಾಮಿ ವಿವೇಕಾನಂದರದು, ಛತ್ರಪತಿ ಶಿವಾಜಿ ಮಹಾರಾಜರದು, ವಿಶ್ವಗುರು ಬಸವಣ್ಣವ್ರದ್ದು, ಯಾರಿಗೊಬ್ಬರಿಗೆ ವಿಷ ಹಾಕಿರ್ಬೋದು, ಯಾರಿಗೋ ಒಬ್ಬರಿಗೆ ಜೀವನದ ಬೆದರಿಕೆ ಹಾಕಿರ್ಬೋದು, ಆದ್ರೆ ಅಂತ್ಯ ಮಾತ್ರ ಯಾವ ಸತ್ಪುರುಷರದು ಸರಳ ಆಗಿಲ್ಲ. ಕಾರಣ ಏನಂದ್ರೆ ನಮ್ಮ ಸಮಾಜ ಅದು ಒಪ್ಪಿಕೊಳ್ಳಿಲ್ಲ. ಅವಾಗ ಬಸವಣ್ಣರ ಕಾಲಕ್ಕೆ ಅಸ್ಪೃಶ್ಯತೆ ಹೋರಾಟ ಸಾಮಾನ್ಯ. ಈಗ ನೋಡ್ರಿಪ್ಪ, ಬಹಳ ಬಸವಣ್ಣ ಫೋಟೋ ಇಟ್ಕೊಂಡು ಕೆಲವೊಂದು ಸ್ವಾಮಿಗಳು, ಕೆಲವೊಂದು ದೊಡ್ಡ ದೊಡ್ಡ ಬುದ್ಧಿಜೀವಿಗಳು ತೆಗ ಇರ್ತಾರಲ್ಲ, ನೀವ್ ಎಷ್ಟಪ್ಪ ಅಸ್ಪೃಶ್ಯತೆ ಎಷ್ಟು ಮಂದಿ ನೀವು ಎಸ್ ಸಿ ಎಸ್ ಟಿ ಕೂಡ ಲಗ್ನ ಮಾಡ್ಕೊಂಡ್ರಿ ಹೇಳ್ರಪ್ಪ, ಅಂತರ್ಜಾತಿ ಎಷ್ಟು ವಿವಾಹ ಮಾಡ್ರಪ್ಪ ನೀವು? ಏನೂ ಇಲ್ಲ. ಇವತ್ತು ಎತ್ಕೋದಾಗ ಇಸ್ಲಾಂ ಧರ್ಮ ಲಿಂಗಾಯತ ಸಮಾನವಾದಂತ ಧರ್ಮ ಅಂತ ಹೇಳ್ತಾರೆ. ಏ ನನ್ನ ತಂಗಿನ ನನ್ನ ಮಗಳನ್ನ ಲಗ್ನ ಆಗ್ತೀವ ನೀವು ಹೇಳ್ರು? ನಮ್ಮ ಧರ್ಮದಾಗ ಏನಾರ ಇದೆ ನಮ್ಮ ತಂಗಿಗೆ ತಂಗಿ. ಜಗತ್ತಿನಾಗ ನೋಡ್ರಿ, ಅಂಬೇಡ್ಕರ್ ಹೇಳ್ತಾರ ಒಬ್ಬ ಹೈದರಾಬಾದ್ ನಿಜಾಮ ಹೇಳ್ತಾನ, ನೀ ಇಸ್ಲಾಂ ಧರ್ಮಕ್ಕೆ ಸೇರು ಅಂಬೇಡ್ಕರ್ ಅವ್ರೆ, ಅರ್ಧ ನಾನು ಆಸ್ತಿ ಕೊಡ್ತೀನಿ ಅಂತ ಹೇಳ್ತಾರೆ. ಯಾರಿಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರು ಹೇಳ್ತಾರ, ಅಂಬೇಡ್ಕರ್ ಈ ಎಷ್ಟು ಅವಾಗ ಅವಾಗಿನ ಕಿಮ್ಮತ್ತು ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಆಸ್ತಿ ಇರ್ತದ ಹೈದರಾಬಾದ್ ನಿಜಾಮ. ಅದ್ರ ಅರ್ಧ ಅಂದ್ರೆ ಎಷ್ಟಾಯ್ತು? ಅವಾಗ ಎಷ್ಟಿತ್ತು? ಎರಡ್ನೂರ ಐವತ್ತು ರೂಪಾಯಿ ತೊಲಿಗಿದ್ದಾಗಿನ ಬಂಗಾರದ ಹೇಳಕತ್ತೀನಿ ನಾನು. ಎರಡು ರೂಪಾಯಿ ಚೀಲ ಜೋಳ, ಮೂರು ರೂಪಾಯಿ ಚೀಲ ಗೋಧಿ ಇದ್ದಾಗ ಅಂಬೇಡ್ಕರ್ ಅವ್ರಿಗೆ ಎಷ್ಟು ಹೇಳ್ತಾರ ಅವರು? ಐವತ್ ಸಾವಿರ ಕೋಟಿಯ ವಜ್ರ ವೈಡೂರ್ಯ ಎಲ್ಲ ಕೊಡ್ತೀನಿ, ನಾನು ಧರ್ಮಕ್ಕೆ ಸೇರುತ್ತಾರೆ ಅಂಬೇಡ್ಕರ್ ಹೇಳ್ತಾರೆ.